ಮುಧೋಳದಲ್ಲಿ ಗಣಪತಿ ತುಂಬಾ ವಿಶೇಷವಾಗಿ ಅಲಂಕಾರನ ಮಾಡಿರ್ತಾರೆ. ಯಾಕಂತಂದ್ರೆ ಮುಧೋಳದಲ್ಲಿ ಪ್ರತಿಯೊಂದು ಗಜಾನನ ಉತ್ಸವ ಕಮಿಟಿಯವರು ನಾ ಮುಂದು ತಾ ಮುಂದು ಅಂತಂದು ವಿಶೇಷ ಅಲಂಕಾರದ ಜೊತೆಗೆ ಜನರನ್ನ ಸೆಳೀತಾ ಇದೆ. ಅದೇ ರೀತಿ ನಾವಿವತ್ತು ಶಿವಸೇನಾ ಗಣಪತಿ ಹತ್ರ ಇದ್ದೀವಿ. ಈ ಶಿವಸೇನಾ ಗಣಪತಿಯ ನೋಡೋದೇ ಒಂದು ವಿಶೇಷ. ಯಾಕಂತಂದ್ರೆ ಅರಮನೆಯ ಮಾದರಿಯನ್ನ ಈ ಶಿವಸೇನಾ ಗಣಪತಿಯವರು ನಿರ್ಮಿಸಿದ್ದಾರೆ. ಜೊತೆಗೆ ಏನಂತಂದ್ರೆ ಸತತ ಮೂವತ್ತ್ ಮೂರು ವರ್ಷಗಳಿಂದಲೂ ಸಾಮಾಜಿಕ ಸೇವೆಗಳೊಂದಿಗೆ ಶಿವಸೇನಾ ಕರ್ನಾಟಕ ಒಂದು ಆ, ಆ, ಉತ್ಸವ ಕಮಿಟಿ ಅವರು, ಗಜಾನನ ಉತ್ಸವ ಕಮಿಟಿ ಶಿವಸೇನಾ ಅವರು ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಏನಂತಂದ್ರೆ ಈ ಗಣೇಶ ಹಬ್ಬದ ನಿಮಿತ್ತವಾಗಿ ಗಣೇಶನ ಒಂದು ಏನು ಮಂಟಪನ ಒಂದು ಅರಮನೆ ರೀತಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದರ ಕುರಿತು ಒಂದು ವರದಿ ಇಲ್ಲಿದೆ, ನೋಡೋಣ ಬನ್ನಿ.
ಕೆಎಸ್ ನ್ಯೂಸ್ಗೆ ಸ್ವಾಗತ. ಅರಮನೆಯಲ್ಲಿ ಮುಧೋಳ ಶಿವಸೇನಾ ಗಣಪತಿ ಅರಮನೆ ಮಾದರಿಯಲ್ಲಿ ಅಲಂಕಾರಿಕನಾಗಿ ರಾಜನಾಗಿ ಜಗಮಗ ದೀಪಾಲಂಕಾರದ ಮಧ್ಯೆ ಕಂಗೊಳಿಸುತ್ತಿರುವ ಶಿವಸೇನಾ ಗಣಪತಿ ಸುಮಾರು ಮೂವತ್ತು ವರ್ಷಗಳಿಂದ ಸಾಮಾಜಿಕ ಸೇವೆ, ಮನೋರಂಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಗಣೇಶ ಹಬ್ಬವನ್ನು ವಿನೂತನವಾಗಿ ಆಚರಿಸುತ್ತಾ ಬಂದಿರುವ ಕರ್ನಾಟಕ ಶಿವಸೇನಾ ಗಜಾನನ ಉತ್ಸವ ಕಮಿಟಿ ಮೊದಲನೇ ದಿನ ಗಣಪತಿಯನ್ನು ಅದ್ದೂರಿಯಾಗಿ ಬರಮಾಡಿಕೊಳ್ಳುವುದರ ಜೊತೆಗೆ ಅರಮನೆಯ ಮಾದರಿಯನ್ನ ಜಗಮಗ ಲೈಟ್ಗಳಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಈ ಅರಮನೆಯನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ಕರ್ನಾಟಕ ಡೆಕೋರೇಷನ್ ಅವರ ಕೈಚಳಕದಲ್ಲಿ ಮೂಡಿದ್ದ ಅರಮನೆಯ ಈ ಒಂದು ವೈಭವ ಮುಧೋಳದ ಪ್ರತಿಷ್ಠಿತ ಗಣಪತಿಯಲ್ಲಿ ಇದು ಒಂದು. ವರ್ಷದಿಂದ ವರ್ಷಕ್ಕೆ ವಿನೂತನವಾಗಿ ಹಾಗೂ ಬೃಹತಾಕಾರದ ಗಣೇಶನ ಪ್ರತಿಷ್ಠಾಪನೆ ಮಾಡುವ ಕರ್ನಾಟಕ ಶಿವಸೇನಾ ಮುಧೋಳ ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದೆ. ಶಿವಸೇನಾ ಗಣೇಶ ವಿಸರ್ಜನೆ ವೇಳೆ ಅನ್ನಪ್ರಸಾದ ಹಾಗೂ ಡಿಜೆಯಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿ ಮೆರುಗು ನೀಡುವುದು ಮತ್ತೊಂದು ವಿಶೇಷ.
ಇದೇ ಸಂದರ್ಭದಲ್ಲಿ ಕಲ್ಮೇಶ್ ಗೋಸರ್ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ದತ್ತಾಜಿ ಮಾನೆ ಶಿವಸೇನಾ ತಾಲೂಕಾಧ್ಯಕ್ಷರು, ಅಜಯ್ ನಲ್ವಡಿ ನಗರ ಘಟಕ ಅಧ್ಯಕ್ಷರು, ಜ್ಞಾನೇಶ್ವರ್ ಮೊಯ್ತೆ ಉಸ್ತುವಾರಿಗಳು ಶಿವಸೇನಾ ಮುಧೋಳ್.
ವಿಜಯ್ ಪವಾರ್ ಜೊತೆ Mahesh Demashetti, K S news, Mudhol.